ನಾವೆಲ್ಲ ಜೈಲ್ಗೆ ಹೋದ್ರೂ ಚಿಂತೆ ಇಲ್ಲ, ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು ಚಿಂತೆ ಇಲ್ಲ, ನಮ್ಮನ್ನ ಗುಂಡಿಟ್ಟು ಒಡೆದ್ರು ಚಿಂತೆ ಇಲ್ಲ. ಕನ್ನಡದ ಮಕ್ಕಳ ಭವಿಷ್ಯಕ್ಕಾಗಿ, ಕನ್ನಡದ ನುಡಿಗಾಗಿ ಎಲ್ಲ ತ್ಯಾಗಕ್ಕೂ ನಾವು ಸಿದ್ಧವಿದ್ದೀವಿ. ಇಡೀ ಕರ್ನಾಟಕ ನಮ್ದಾಗ್ಬೇಕು, ಇಡೀ ಕರ್ನಾಟಕ ನಮ್ದಾಗ್ಬೇಕು. ಮಾರ್ವಾಡಿ, ಸಿಂಧಿ, ಗುಜರಾತಿ ಇಂಥದೆಲ್ಲವೂ ನಶಿಸಿ ಹೋಗ್ಬೇಕು. ಮತ್ತೆ ಕನ್ನಡಿಗರ ಕೈಯಲ್ಲಿ ಈ ಎಲ್ಲ ವ್ಯಾಪಾರ ಉಳಿಬೇಕು. ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ, ಮಾಲುಗಳಲ್ಲಿ ಎಲ್ಲದರಲ್ಲೂ ನೂರಕ್ಕೆ ಅರವತ್ತು ಎಪ್ಪತ್ತು ಭಾಗ ಕನ್ನಡವಾಗಬೇಕು. ಇಡೀ ರಾಜ್ಯ ಕನ್ನಡೀಕರಣ ಆಗ್ಬೇಕು. ಅಲ್ಲಿವರೆಗೂ ನಿದ್ದೆ ಮಾಡೋಂಗಿಲ್ಲ, ಅಲ್ಲಿವರೆಗೂ ನಿದ್ದೆ ಮಾಡೋಂಗಿಲ್ಲ. ಹೇಳಿ ಎದ್ದೇಳಿ. ಕನ್ನಡದ ಸುದ್ದಿಗೆ ಏನಾದ್ರು ಬಂದ್ರೆ ಮಾನ ಉಳ್ಸಕ್ಕಿಲ್ಲ ಅನ್ನುವ ಮಾತನ್ನ ಹೇಳ್ಬೇಕಾಗುತ್ತೆ. ನಮ್ಮ ಭಾಷೆಯ ಮೇಲೆ ಸವಾರಿಯನ್ನ ಮಾಡ್ತಾ ಇದ್ದಾರೆ. ಕನ್ನಡವನ್ನ ನಾಮಫಲಕದಲ್ಲಿ ಬಳಸಿದ್ರೆ ನಮ್ಮ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಇಂಥ ದುರಹಂಕಾರದ ವರ್ತನೆಯ ದುಷ್ಟಕೂಟವನ್ನ ನಾವು ಮಟ್ಟ ಹಾಕಲೇಬೇಕಾಗಿದೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನುವ ಕೂಗು ಎಲ್ಲೆಲ್ಲೂ ಕೇಳಿ ಬರಬೇಕಾಗಿದೆ. ಬನ್ನಿ ಕನ್ನಡಿಗರೇ, ಹೇಳಿ ಎದ್ದೇಳಿ. ರೈಲುಗಳು ನಮ್ಮದೇ, ಬಸ್ಸುಗಳು ನಮ್ಮದೇ, ಎಲ್ಲವೂ ನಮ್ಮದೇ. ಅತ್ಯತ್ತಿ ಬನ್ನಿ. ಬೆಂಗಳೂರಿಗೆ ಬಂದು ಯಾವ ನಾಡದೊರೆ ಕೆಂಪೇಗೌಡರು ಕಟ್ಟಂತ ಬೆಂಗಳೂರು ಕನ್ನಡಿಗರಿಂದ ಕೈತಪ್ಪಿ ಹೋಗ್ತಾ ಇದೆಯಲ್ಲ, ಆ ಬೆಂಗಳೂರನ್ನ ನಾವು ಉಳಿಸ್ಕೊಳ್ಳೇಬೇಕಾಗಿದೆ. ಅದಕ್ಕಾಗಿ ಇಪ್ಪತ್ತೇಳನೇ ತಾರೀಖ್ ನಾವೆಲ್ಲ ಜೈಲ್ಗೆ ಹೋದ್ರೂ ಚಿಂತೆ ಇಲ್ಲ, ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು ಚಿಂತೆ ಇಲ್ಲ, ನಮ್ಮನ್ನ ಗುಂಡಿಟ್ಟು ಒಡೆದ್ರು ಚಿಂತೆ ಇಲ್ಲ. ಕನ್ನಡಕ್ಕಾಗಿ, ಕನ್ನಡದ ಮಕ್ಕಳ ಭವಿಷ್ಯಕ್ಕಾಗಿ, ಕನ್ನಡದ ನುಡಿಗಾಗಿ ಎಲ್ಲ ತ್ಯಾಗಕ್ಕೂ ನಾವು ಸಿದ್ಧವಿದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆಯ ಲಕ್ಷ ಲಕ್ಷ ಕಾರ್ಯಕರ್ತರು, ನೀವು ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಿಂದ ಬನ್ನಿ. ಇಪ್ಪತ್ತಾರನೇ ತಾರೀಕು ಹೊರಟು ಇಪ್ಪತ್ತೇಳು ಬೆಳಗ್ಗೆ ಬನ್ನಿ. ಬೆಂಗಳೂರು ನಮ್ದಾಗ್ಬೇಕು, ಬೆಂಗಳೂರು ನಮ್ದಾಗ್ಬೇಕು, ಬೆಂಗಳೂರಿನ ಎಲ್ಲ ಉದ್ಯೋಗ ನಮ್ದಾಗ್ಬೇಕು, ಬೆಂಗಳೂರಿನ ಎಲ್ಲ ವ್ಯಾಪಾರ ನಮ್ದಾಗ್ಬೇಕು. ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ನಮ್ದಾಗ್ಬೇಕು, ಇಡೀ ಕರ್ನಾಟಕ ನಮ್ದಾಗ್ಬೇಕು. ಇವತ್ತು ಒಂದು ಹೋಬಳಿಗೆ ಹೋದ್ರೆ ಹಾರ್ಡ್ವೇರ್ ಮಾರ್ವಾಡಿ, ಬೆಳ್ಳಿ ಚಿನ್ನ ಮಾರ್ವಾಡಿ, ಬಟ್ಟೆ ಅಂಗಡಿ ಮಾರ್ವಾಡಿ, ಯಾವುದೇ ಫೈನಾನ್ಸ್ ಮಾರ್ವಾಡಿ, ಸಿಂಧಿ, ಗುಜರಾತಿ.
ಇಂಥದೆಲ್ಲವೂ ನಶಿಸಿ ಹೋಗ್ಬೇಕು. ಮತ್ತೆ ಕನ್ನಡಿಗರ ಕೈಯಲ್ಲಿ ಈ ಎಲ್ಲ ವ್ಯಾಪಾರ ಉಳಿಬೇಕು, ವ್ಯವಹಾರ ಉಳಿಬೇಕು. ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ, ಮಾಲುಗಳಲ್ಲಿ ಎಲ್ಲದರಲ್ಲೂ ನೂರಕ್ಕೆ ಅರವತ್ತು ಎಪ್ಪತ್ತು ಭಾಗ ಕನ್ನಡವಾಗಬೇಕು. ಇಡೀ ರಾಜ್ಯ ಕನ್ನಡೀಕರಣ ಆಗ್ಬೇಕು. ಅಲ್ಲಿವರೆಗೂ ನಿದ್ದೆ ಮಾಡೋಂಗಿಲ್ಲ, ಅಲ್ಲಿವರೆಗೂ ನಿದ್ದೆ ಮಾಡೋಂಗಿಲ್ಲ. ಹೇಳಿ ಎದ್ದೇಳಿ ಆಜ್ಞೆ ಮಾಡೋ ಐಗಳೆಲ್ಲ ದೇವರೇ ಆಗ್ಲಿ ಎಲ್ಲ. ಕನ್ನಡದ ಸುದ್ದಿಗೆ ಏನಾದ್ರೂ ಬಂದ್ರೆ ಮಾನ ಉಳ್ಸಕ್ಕಿಲ್ಲ ಅನ್ನುವ ಮಾತನ್ನ ಹೇಳ್ಬೇಕಾಗುತ್ತೆ. ಪುಟ್ಟಪ್ಪನವರು ಒಂದು ಮಾತು ಹೇಳ್ತಾರೆ, ಕುವೆಂಪು ಕನ್ನಡದ ವಿಚಾರದಲ್ಲಿ, ನಾಡು ನುಡಿಯ ವಿಚಾರದಲ್ಲಿ ನಾನು ಯುದ್ಧ ಟ್ಯಾಂಕರ್ ಇದ್ದಾಗೆ, ಅಡ್ಡಿ ಬರಬೇಡ್ರಿ, ಅಪ್ಪಚ್ಚಿ ಆಗ್ಬಿಡ್ತೀರಾ ಅನ್ನೋ ಮಾತೇನಿದೆ ಅದು ಇಪ್ಪತ್ತೇಳಕ್ಕೆ ನಾವು ತೋರ್ಸೋಣ. ಬನ್ನಿ, ಎದ್ದೆದ್ದು ಬನ್ನಿ ಕನ್ನಡಿಗರೇ.
ಇದು ಮಾನವೀಯ ಸಂದೇಶದ ಜನವಾಹಿನಿ.